ಸೊ ಇವತ್ತು ವಿಷಯಕ್ಕೆ ಬಂದುಬಿಡ್ತೀನಿ, ಇವತ್ತಿನ ವಿಷಯಕ್ಕೆ. ಸೊ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ, ಸಾರಿ ಸೋ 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 ಅಂತ ತುಂಬ ಬಳಸ್ತೀರಾ ಅಂತ ಕಮೆಂಟು. ಯಾವ ಸ್ಟೇಜ್ಗೆ ಹೋಗಿದೆ ಅಂದರೆ ಸಾನ್ವಿನ ತೆಗೆಸ್ಬಿಡ್ಬೇಕು ಮಾಡಿದರೆ ಇವತ್ತು ನನಗೇನು ನನ್ನ ಸಾನ್ವಿ ದೇವತೆ ಅಂತಲೇ ಹೇಳ್ಬೋದು, ಅವಳು ಇವತ್ತು ಇರ್ತಾನೇ ಇರಲಿಲ್ಲ. ನಾನು ಕೂಡ ಹೇಳ್ಕೊಂಡಿರ್ಲಿಲ್ಲ, ನಾನು ನಮ್ಮ ರಿಲೇಷನ್ ಯಾರಿಗೂ ನಾವು ಏನೂ ಹೇಳ್ಕೊಂಡಿರಲಿಲ್ಲ. ನನಗೆ ಆವಾಗಿಂದ ಬಂದಿದ್ದಂಥದ್ದು ಖುಷಿ ಹಂಚ್ಕೊಳ್ಳೋದು ಗೊತ್ತು, ದುಃಖನ ಆದಷ್ಟು ನಾನು ನನ್ನಲ್ಲೇ ಇಟ್ಕೊಳ್ಳೋದು ತುಂಬ ರೂಢಿ. ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. So welcome back to my YouTube channel, Nanu Nanna Life. ಇವತ್ತು ಫ್ರೆಂಡ್ಸ್ ನಾನು ಯಾವುದೇ ವ್ಲಾಗ್ ಆಗಿರ್ಬೋದು ಏನೂ ಅಪ್ಲೋಡ್ ಮಾಡ್ತಾ ಇಲ್ಲ ಇವತ್ತು. Hi, say hi hi. So ಇವತ್ತು ಸಾನ್ವಿ ಬಗ್ಗೆನೇ ನಾನು ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಆಲ್ರೆಡಿ ತಮ್ಮಲೇ ನೋಡಿರ್ತೀರಾ. ಸೊ ಇವತ್ತು ಬಂದುಬಿಟ್ಟು ನನ್ನ ಓನ್ ಎಕ್ಸ್ಪೀರಿಯನ್ಸು, ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಈ ಒಂದು pregnancy ಟೈಮಲ್ಲಿ ಯಾವ ಈ ಒಂದು ಲಕ್ಷಣ ಇದ್ದರೆ ಮಕ್ಕಳು ಹ್ಯಾಂಡಿಕ್ಯಾಪ್ಟ್ ಅಂದರೆ ಅಂಗವಿಕಲವಾಗಿ ಹುಟ್ಟೋ ಸಾಧ್ಯತೆ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸು, ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರ ಹತ್ರ ನಾನು ಶೇರ್ ಮಾಡ್ಕೊಂಡೇ ಇದ್ದಿಲ್ಲ ಇದ್ರ ಬಗ್ಗೆ, ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಶೇರ್ ಮಾಡ್ಕೋಬೇಕು ಅಂತ. ಸೊ ಅಂದರೆ ಗೊತ್ತಿಲ್ಲದಿರೋರ್ಗೂ ಕೂಡ ಒಂದು ಅವೇರ್ನೆಸ್ ಥರ ಇರಲಿ, ಇದೊಂದು ಗೊತ್ತಾಗಲಿ ಅಂತ ಅನ್ನೋ ಉದ್ದೇಶಕ್ಕಷ್ಟೇ ನಾನು ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ನಮ್ಮ ಅಂದರೆ ನಾನು ನನ್ನ ಹಸ್ಬೆಂಡ್ಗಾಗಿರ್ಬೋದು ಮತ್ತು ನಮ್ಮಮ್ಮ, ನನ್ನ ತಂಗಿ, ಇಷ್ಟು ಜನಕ್ಕೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಇದು ಗೊತ್ತಿರಲಿಲ್ಲ. ಸೊ ಇವತ್ತು ಅದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ಗೆ ಇವತ್ತು ಹೊಸಬ್ರಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವತ್ತು ವಿಷಯಕ್ಕೆ ಬಂದುಬಿಡ್ತೀನಿ, ಇವತ್ತಿನ ವಿಷಯಕ್ಕೆ. ಸೊ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ, ಸಾರಿ ಸೋ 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 ಅಂತ ತುಂಬ ಬಳಸ್ತೀರಾ ಅಂತ ಕಮೆಂಟು. ಆದಷ್ಟು ಬಳಸಬಾರ್ದು ಅಂತ ಅನ್ಕೊತೀನಿ, ಬಟ್ ಆದರೂ ಮಾತಾಡೋ ಒಂದು ಇದರಲ್ಲಿ ಬಂದೇ ಬಿಡುತ್ತೆ ಸೊ ಅಂತ ಹೇಳ್ಬಿಟ್ಟು. ಹೌದು, ನನ್ನ ಏನಂದರೆ ಯಾವ ಈ ಒಂದು ಲಕ್ಷಣ ಇದ್ದರೆ pregnancy ಟೈಮಲ್ಲಿ ಹ್ಯಾಂಡಿಕ್ಯಾಪ್ಟಾಗಿ ಹುಟ್ಟುತ್ತೆ ಮಕ್ಕಳು, ಅಂಗವಿಕಲವಾಗಿ ಹುಟ್ಟುತ್ತಾರೆ ಅಂತ ಹೇಳಿದ್ರೆ ಏನು ಹೇಳ್ತಾರೆ, ನಾವು ಏನು ತಿನ್ನೋ ಆಹಾರ ಆಗಿರ್ಬೋದು ಅಥವಾ ನಮಗೇನು ವಾಮಿಟ್ ಆಗುವಂಥದ್ದಾಗಿರ್ಬೋದು, ಈ ಯಾವುದೇ ಒಂದು ಲಕ್ಷಣಗಳಲ್ಲ ಅದು, ಯಾವುದೇ ಒಂದು ಸಿಮ್ಟಮ್ಸ್ ಅದೆಲ್ಲ ನಾರ್ಮಲಿ pregnancy ಟೈಮಲ್ಲಿ ಬರುವಂಥದ್ದು. ಬಟ್ ಆದರೆ pregnancy ಟೈಮಲ್ಲಿ ಬಿ ಪಿ ಅದು ಕೂಡ ಬರುತ್ತೆ, ಮತ್ತು ಈ ಒಂದು ಥೈರಾಯ್ಡ್ ಅದು ಕೂಡ ಬರುತ್ತೆ, ಮತ್ತು ಶುಗರ್ ಇದು ಕೂಡ ಬರುತ್ತೆ pregnancy ಟೈಮಲ್ಲಿ. ಈ ಮೂರು ಕೂಡ ಬರುತ್ತೆ. ಸೊ ಈ ಮೂರರಲ್ಲಿ ಯಾವ್ದು ಬಂದಾಗ ಹೆಚ್ಚು ಮಕ್ಕಳಲ್ಲಿ ಹ್ಯಾಂಡಿಕ್ಯಾಪ್ಟನ್ನು ನಾವು ನೋಡ್ಬೋದು ಅಂತ ಹೇಳಿದ್ರೆ ಥೈರಾಯ್ಡ್. ಈ ಒಂದು ಸಮಸ್ಯೆ ಯಾವಾಗ ಕಾಣಿಸ್ಕೊಳ್ಳುತ್ತೆ ಈ ಒಂದು pregnancy ಟೈಮಲ್ಲಿ, ಆವಾಗ ಆಲ್ಮೋಸ್ಟ್ ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಅಷ್ಟು ಮಕ್ಕಳು ಹ್ಯಾಂಡಿಕ್ಯಾಪ್ಟಾಗಿ ಹುಡ್ತಾರೆ ಅಂತ ಡಾಕ್ಟರ್ಸೇ ಹೇಳ್ತಾರೆ. ಸೊ ನನಗೂ ಕೂಡ ಇದು ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಉಂಟು. ನಾನು ತುಂಬ ನೋವುಗಳನ್ನು ಪಟ್ಟಿದ್ದು ಉಂಟು. ಹೇಳಬೇಕು ಅಂದರೆ ನನಗೆ ಅಮೋಘ್ pregnancy ಯಲ್ಲಿ ಯಾವ ರೀತಿ ನಾನು ಇದ್ನೋ ಅದು ಫುಲ್ಲು ಉಲ್ಟಾ ಸಾನ್ವಿ pregnancy ಯಲ್ಲಿ ನಾನು. ಬಟ್ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ನಾನು ನೋಡೋಕ್ಕೆ ಮೇಲೆ ಚೆನ್ನಾಗೇ ಇದ್ದೆ, ಎಲ್ಲ ಕೆಲಸ ಕೂಡ ನಾನು ಮನೇಲಿ ಮಾಡ್ಕೊತಾ ಇದ್ದೆ, ಯಾರೂ ಇಲ್ಲ ಮಾಡೋಕ್ಕೆ. ಸೊ ನಾನು ನನ್ನ ಹಸ್ಬೆಂಡ್ ಅಷ್ಟೇ, ನನ್ನ ಅಮೋಘ ಅವನು ಕೂಡ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು, ಎಲ್ಲ ಮಾಡೋದು, ಕೆಲಸ ಇಂದ ಹಿಡಿದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಒಳಗಡೆ ಎಷ್ಟು ನೋವು ಇತ್ತು ಅಂದರೆ ನನ್ನ ಒಂದು pregnancy ಟೈಮ್ನ ನಾನು ಅವಾಗ ಅಷ್ಟೊಂದು ಎಂಜಾಯ್ ಕೂಡ ಮಾಡಿಲ್ಲ. ಅಂದರೆ ಒಂದು ತಾಯಿ ಆಗಿ pregnant ಆದಾಗ ಎಷ್ಟು ಖುಷಿ ಇರುತ್ತೋ ಅಷ್ಟೇ ನೋವು ಕೂಡ ಇರುತ್ತೆ. ಬಟ್ ಆ ಖುಷಿ ನನಗಿರಲಿಲ್ಲ, ಬರೀ ನೋವಷ್ಟೇ ಇತ್ತು ಸಾನ್ವಿ pregnancy ಯಲ್ಲಿ. ಅಮೋಘಲ್ಲಿ ನನಗೆ ನೋವು ಖುಷಿ ಎರಡೂ ಕೂಡ ಇತ್ತು. ಆಗ ಫಸ್ಟು pregnancy ಬೇರೆ, ಮತ್ತು ತುಂಬ ಚೆನ್ನಾಗಿತ್ತು ಅದು ಜರ್ನಿ. ನೋವು ಖುಷಿ ಎರಡೂ ಕೂಡ ಇತ್ತು. ಇದು ಸರ್ವೇ ಸಾಮಾನ್ಯ, ಯಾರು ತಾಯಿ ಅಂದಿರೋ ಅವ್ರಿಗೆ ಮಾತ್ರ ಕೂಡ ಅರ್ಥ ಆಗುತ್ತೆ. ಸೊ ನೋವು ಕೂಡ ಖುಷಿ ಕೂಡ ಇದ್ದಿದ್ದೆ. ಸೊ ಬಟ್ ಈ ಒಂದು ಸಾನ್ವಿ ಸೆಕೆಂಡ್ ಬೇಬಿಯಲ್ಲಿ ನನಗೆ ಬರೀ ನೋವೇ ಜಾಸ್ತಿ, ಹತ್ತಿರದೇ ಜಾಸ್ತಿ, ತುಂಬ ಅಳು. ಮತ್ತು ದೇವ್ರನ್ನ ಅಂತೂ ನಾನು ರಾಜೇಶ್ವರಿ ತಾಯಿನಂತೂ ಎಷ್ಟು ನಂಬ್ತೀನಿ ಅಂದರೆ ಕಣ್ಣಲ್ಲಿ ನಿಜವಾಗ್ಲೂ ಇವಾಗಲೂ ನನಗೆ ನೀರು ಬರುತ್ತೆ, ಅಷ್ಟು ಹಾಗಾಗುತ್ತೆ ನನಗೆ. ಆ ಟೈಮಲ್ಲಿ ನಾನು ಹರಕೆ ಕಟ್ಕೊಂಡಿದ್ದು, ನನಗೆ ಹೆಣ್ಮಗುನೇ ಬೇಕು, ಆರೋಗ್ಯವಾಗಿರೋ ಹೆಣ್ಮಗುನೇ ಬೇಕು ಅಂತೆಲ್ಲ ನಾನು ಹರಕೆ ಮಾಡ್ಕೊಂಡಿದ್ದು ಎಲ್ಲವೂ ಕೂಡ ಈಡೇರ್ತು ತಾಯಿ ಕೃಪೆಯಿಂದ. ಹ್ಞೂ ಹೌದು, ಎಲ್ಲೆಲ್ಲೋ ಹೋಗ್ಬಿಡ್ತು ಮಾತು. ಸೊ ಏನಂದರೆ ಆವಾಗ ನನಗೆ ಥೈರಾಯ್ಡ್ ಸೆಕೆಂಡ್ ಬೇಬಿಯಲ್ಲಿ ಥೈರಾಯ್ಡ್ ಕಾಣಿಸ್ಕೊಂತು. ಬಟ್ ಏನು ಇದು ಅಂದರೆ ನಮಗೆ ಈ ಒಂದು pregnancy ಟೈಮಲ್ಲಿ ಥೈರಾಯ್ಡ್ ಬಂದರೆ ಅದು pregnancy ಅಂದರೆ ಮಗು ಏನು ಹುಟ್ಟಿದ ಮೇಲೆ ಪ್ರೆಗ್ ಅದು ಮಗು ಹುಟ್ಟಿದ ನಂತರ ಆ ಒಂದು ಥೈರಾಯ್ಡ್ ಕೂಡ ಹೊರಟೋಗ್ಬಿಡುತ್ತೆ. ಅದು ಒಂದು ಒಳ್ಳೆಯ ವಿಷಯ. ಇನ್ನು pregnancy ಹಿಂದೆಯೇ ನಮಗೆ ಥೈರಾಯ್ಡ್ ಕಾಣಿಸ್ಕೊಂಡ್ರೆ pregnant ಆಗೋದೇ ಡೌಟ್, pregnant ಆಗೋದೇ ಕಡಿಮೆ, ಆಗೋದೇ ಇಲ್ಲ ಅಂತಲ್ಲ, ಬಟ್ ತುಂಬ ಕಷ್ಟ, ಕಡಿಮೆ. ಬಟ್ ನನಗೆ ಹಿಂದೆಯೇ ಇರಲಿಲ್ಲ, pregnant ಆದಮೇಲೆ ಅದು ಕಾಣಿಸ್ಕೊಂಡಿದ್ದು. ಅದಕ್ಕೆ ಮಾತ್ರೆ ಕೂಡ ನಾನು ತೊಗೊಂಡೆ. ಹೌದು, ನಿಮಗೇನಾದರೂ pregnancy ಟೈಮಲ್ಲಿ ಥೈರಾಯ್ಡ್ ಬಂದರೆ ನೀವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ, ಟ್ಯಾಬ್ಲೆಟ್ಸ್ನ ತೊಗೊಳ್ಳೇಬೇಕು. ಟ್ಯಾಬ್ಲೆಟ್ಸ್ ತೊಗೊಂಡ್ರೇ ಮಗು ಕೂಡ ಒಳ್ಳೆಯದು. ಇಲ್ಲ ಅಂದರೆ ನಾನು ಹೇಳ್ದಂಗೆ ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಹುಟ್ಟೋದು ತುಂಬಾ ಹೆಚ್ಚು. ಸೊ ನನಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಮತ್ತು ಥೈರಾಯ್ಡ್ ಟೆಸ್ಟು ಎಲ್ಲ ಮಾಡಿಸಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದಾಗ ನನಗೆ ಥೈರಾಯ್ಡ್ ಇದೆ ಅಂತ ಗೊತ್ತಾಯಿತು. ಆವಾಗ ಡಾಕ್ಟ್ರು ಏನು ಹೇಳಿದ್ರು, ಸಜೆಸ್ಟ್ ಮಾಡಿದ್ರು ಅಂದರೆ, ಹೇಳೋಕ್ಕಾಗಲ್ಲ, ನಮಗೆ ನೈಂಟಿ ನೈನ್ ಪರ್ಸೆಂಟಷ್ಟು ಮಗು ಹ್ಯಾಂಡಿಕ್ಯಾಪ್ಟ್ ಆಗ್ಬೋದು ಅಂತ ಹೇಳ್ಬಿಟ್ರು. ಅಂದರೆ ಸೊ ಹ್ಯಾಂಡಿ ಹ್ಯಾಂಡಿಕ್ಯಾಪ್ಟ್ ಆಗ್ಬೋದು ಅಂತ ಹೇಳ್ಬಿಟ್ರು. ನನಗಂತೂ ತುಂಬಾ ಅಳು ಅಂದರೆ ಅಳು. ಮತ್ತು ನಾನು ರಾಜೇಶ್ವರಿ ತಾಯಿಗೆ ಹರಕೆ ಮೊದಲೇ ಹೊತ್ಕೊಂಡಿದ್ದೆ ನಾನು ಪ್ರೆಗ್ನೆಂಟ್ ಟೈಮಲ್ಲೇ, ಇನ್ನೂ ಮಾಡಿಸಿರ್ಲಿಲ್ಲ ಆವಾಗ. ಅಂದರೆ ಹೆಣ್ಮಗು ಆಗಬೇಕು ಅಂತ, ಆಮೇಲೆ ಆರೋಗ್ಯವಾಗಿರೋ ಹೆಣ್ಮಗು ಆಗಲೇಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಹರಕೆ ಮಾಡಿಕೊಂಡೆ. ಅದೇ ರೀತಿ ನನಗೆ ಆಯಿತು. ಏನಂದರೆ ಆವಾಗ ಹೇಳಿದಾಗ ತುಂಬಾ ನೋವು. ನಾನು ಯಾವ ಸ್ಟೇಜ್ಗೆ ಹೋಗಿದ್ದೆ ಅಂದರೆ ಸಾನ್ವಿನ ತೆಗೆಸ್ಬಿಡ್ಬೇಕು, ಅಂದರೆ ಆ ಮಗು ಬೇಡ, ಸುಮ್ಮನೆ ಹ್ಯಾಂಡಿಕ್ಯಾಪ್ಟಾಗಿ ಹುಟ್ಟರೆ ಅಂದರೆ ಹೇಗೆ ನಮಗೂ ಎತ್ತೋರಿಗೆ ಹೆಗ್ಗಣ ಕೂಡ ಮುದ್ದು, ಬಟ್ ಆದರೆ ನೋಡೋರಿಗೆ ಮತ್ತು ಹೆಂಗಿರುತ್ತೆ, ಆ ಮಗುಗೂ ಕೂಡ ಏನು ಒಂದೊಂದು ಮಾತುಗಳು ಬಂದೇ ಬರುತ್ತೆ, ಸರ್ವೇ ಸಾಮಾನ್ಯ ಅನ್ನೋದೆಲ್ಲ ಮೈಂಡಿಗೆ ಬಂದು ನಾನು ಡಿಸೈಡ್ ಆಗಿದ್ದೆ. ಸೊ ನನ್ನ ಸಿಸ್ಟರ್ ಕೂಡ ಏನೋ ಒಂದು ಸಜೆಸ್ಟ್ ಮೇಲೆ ನನ್ನ ಬಾಡೀಲಿ ಏನೋ ಒಂದು ಆಗ್ತಾಯಿತ್ತು, ವೇರಿಯೇಷನ್ಸ್ ಎಲ್ಲ ಆಗ್ತಾಯಿತ್ತು. ಅದು ನನ್ನ ಸಿಸ್ಟರ್ಗೆ ಕೂಡ ಗೊತ್ತಾಗ್ತಾಯಿತ್ತು. ಅವಳು ಬೇಡ ಅಂದ್ಕೊತೀನಿ, ಸುಮ್ಮನೆ ತೆಗೆಸ್ಬಿಟ್ರೆ ಸರಿ, ಮತ್ತು ಇನ್ನೇನು ಆಗಲ್ಲ ಅಂತ ಏನಿಲ್ವಲ್ಲ ನಿನಗೆ, ಮತ್ತೆ ಇನ್ನೊಂದು ಮಗು ಆಗುತ್ತೆ ಅಂತ ಕೂಡ ಅವರು ಕೂಡ ನನಗೆ ಸಜೆಸ್ಟ್ ಮಾಡಿದ್ದು ಉಂಟು. ಆಮೇಲೆ ನಾನು ಧೈರ್ಯ ಮಾಡಿ ನಾನು ರಾಜೇಶ್ವರಿ ತಾಯಿನೇ ನಾನು ನಂಬಿದ್ದು. ಸೊ ನಾನು ಕೂಡ ಒಂದು ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ, ಬೇಡ, ಆ ಮಗುಗೂ ಹಿಂಸೆ, ನಮಗೂ ಹಿಂಸೆ, ಮತ್ತು ನಾವು ಎಷ್ಟೇ ಮುದ್ದು ಮಾಡಿದ್ರೂ ಅದು ಬಂದೇ ಬಿಡುತ್ತೆ ಆ ರೀತಿ ಇತ್ತು ಅಂತ ಒಂದು ಬಂದ್ಬಿಟ್ಟಿತ್ತು ಮನಸ್ಸಲ್ಲಿ. ನಾನು ಹಸ್ಬೆಂಡ್ ಕೂತ್ಕೊಂಡು ಮಾತಾಡಿ ಅದು ಬೇಡ ಅನ್ನೋ ಲೆವೆಲಿಗೆ ಹೋಗಿದ್ವಿ. ಅದಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ದಯವಿಟ್ಟು ಯಾರೂ ಕೂಡ ಆ ರೀತಿ ತಪ್ಪನ್ನು ಮಾಡಬೇಡಿ. ಥೈರಾಯ್ಡ್ ಇದ್ದರೆ ಹ್ಯಾಂಡಿಕ್ಯಾಪ್ಟ್ ಆಗುತ್ತೆ, ಬಟ್ ನಾವು ಯಾವಾಗ ಟ್ಯಾಬ್ಲೆಟ್ಸು ಏನು ತೊಗೊಳ್ಳದೆ ನಾವು ನೆಗ್ಲೆಕ್ಟ್ ಮಾಡ್ತೀವೋ ಆವಾಗ. ಮತ್ತು ನಾನು ಸೆಕೆಂಡ್ ಒಪಿನಿಯನ್ನ ನಾನು ತೊಗೊಂಡೆ ಆವಾಗ. ನಾನು ಫಸ್ಟ್ ಇದಕ್ಕೇ ನಾನು ಬೇಡ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದರೆ ಇವತ್ತು ನನಗೇನು ನನ್ನ ಸಾನ್ವಿ ದೇವತೆ ಅಂತಲೇ ಹೇಳ್ಬೋದು, ಅವಳು ಇವತ್ತು ಇರ್ತಾನೇ ಇರಲಿಲ್ಲ. ಸೊ ಅವಳು ಇರ್ತಾ ಇರಲಿಲ್ಲ. ಅದನ್ನ ನೆನ್ಸ್ಕೊಳ್ಳೋಕ್ಕೂ ನನಗೆ ತುಂಬ ಕಷ್ಟ ಆಗುತ್ತೆ. ನಾನು ಯಾರ ಹತ್ರನೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ನಾನು ನಮ್ಮ ರಿಲೇಷನ್ ಯಾರಿಗೂ ಏನೂ ಹೇಳ್ಕೊಂಡಿರಲಿಲ್ಲ. ನನಗೆ ಆವಾಗಿಂದ ಬಂದಿದ್ದಂಥದ್ದು ಖುಷಿ ಹಂಚ್ಕೊಳ್ಳೋದು ಗೊತ್ತು, ದುಃಖನ ಆದಷ್ಟು ನಾನು ನನ್ನಲ್ಲೇ ಇಟ್ಕೊಳ್ಳೋದು ತುಂಬ ರೂಢಿ. ಅಳಬಾರ್ದು ಅಂದ್ಕೊಂಡೆ, ಬಟ್ ನನಗೆ ಆ ಮೂಮೆಂಟು ನನಗೆ ಇವಾಗ ಬಂದ್ರೂ ಕೂಡ ನನ್ನ ಕಣ್ಮುಂದೆ ಅಳು ಬಂದ್ಬಿಡುತ್ತೆ. ನಿಜ ಆ ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ ನಾನು, ಸಾನ್ವಿ ಬೇಡ ಅನ್ನೋ ಲೆವೆಲ್ಗೆ. ಆಮೇಲೆ ಸೆಕೆಂಡ್ ಒಪಿನಿಯನ್ ನಾವು ತೊಗೊಂಡ್ವಿ. ಮತ್ತು ರಿಪೋರ್ಟ್ ಆಗಿರ್ಬೋದು ಎಲ್ಲ ನೋಡಿಕೊಂಡು ನಾನು ಮತ್ತೆ ನಾನು ಬೇರೆ ಡಾಕ್ಟರ್ಸ್ ಹತ್ರ ಕೂಡ ಹೋಗಿ ಸಜೆಷನ್ ತೊಗೊಂಡಿದ್ದುಂಟು. ಅವರು ಆಗ ನನಗೆ ಕೊಟ್ಟಿದ್ದ ಧೈರ್ಯ ಆ ರೀತಿ ಎಲ್ಲ ಏನೂ ಆಗಲ್ಲ, ಚೆನ್ನಾಗಾಗುತ್ತೆ ಮಗು, ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಡೈಲಿ ಅಂತ ಹೇಳಿದ್ರು. ಸೊ ಆಮೇಲೆ ನಾನು ದೇವರಿಗೆ ಹರಕೆ ಎಲ್ಲ ಮಾಡಿಕೊಂಡೆ, ರಾಜೇಶ್ವರಿ ತಾಯಿ ನಂಬ್ಕೊಂಡು ಸಾನ್ವಿ ಇರಲಿ ಅಂದ್ಕೊಂಡೆ. ಬಟ್ ಆದರೆ ಆ pregnancy ಪೂರ್ತಿ ನನಗೆ ಭಯ, ನನ್ನ ಸಾನ್ವಿ ಹುಟ್ಟೋವರೆಗೂ ನಾನು ಆ ಮಗು ನೋಡೋವರೆಗೂ ಫುಲ್ಲು ಭಯ. ಮತ್ತು ಯಾವಾಗೂ ದೇವ್ರನ್ನ ನೆನೆಸ್ಕೊತಾನೆ ಇರ್ತಿದ್ದೆ, ದೇವ್ರನ್ನ ಕೇಳ್ಕೊತಾನೆ ಇರ್ತಿದ್ದೆ, ನಾನು ನಿನ್ನ ಮೋಸ ಮಾಡಲ್ಲ ಅಂದ್ಕೊಂಡಿದ್ದೀನಿ, ನನಗೆ ಆರೋಗ್ಯವಾಗಿರೋ ಹೆಣ್ಣು ಮಗುನೇ ಬೇಕು, ಆರೋಗ್ಯವಾಗಿರೋ ಹೆಣ್ಣು ಮಗು ಕೊಟ್ಬಿಡು ಅಂತಲೇ ಕೇಳ್ಕೊತಾ ಇದ್ದೆ. ಸೊ ದೇವ್ರ ದಯೆಯಿಂದ, ರಾಜೇಶ್ವರಿ ಕೃಪೆಯಿಂದ ಒಳ್ಳೆ ಆರೋಗ್ಯವಾಗಿರೋ ಹೆಣ್ಣು ಮಗುನೇ ಸಾನ್ವಿ ಹುಟ್ಟಿದ್ದಾಳೆ. ನೀವು ನೋಡ್ತಾ ಇರ್ತೀರ ವ್ಲಾಗಲ್ಲೆಲ್ಲ. I hope ನಾನು ನಿಜವಾಗ್ಲೂ ನಾನು ತುಂಬ ಅದೃಷ್ಟವಂತೆ ಆ ಒಂದು ವಿಷಯದಲ್ಲಿ. ಸೊ ನೀವು ಕೂಡ ಒಂದು ನಿರ್ಧಾರ ತಪ್ಪುಗಳು ಮಾಡಬೇಡಿ, ಈ ಒಂದು pregnancy ಟೈಮ್ಗಳಲ್ಲಿ ಮಾಡೋಕ್ಕೆ ಹೋಗಬೇಡಿ. ಹೆಲ್ತ್ನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಏನೇ ಒಂದು ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಇದೆಲ್ಲ ಕೂಡ ಕಾಣಿಸ್ಕೊಳ್ಳುತ್ತೆ pregnancy ಟೈಮಲ್ಲಿ, ಆಮೇಲೆ ಹೊರಟೋಗ್ಬಿಡುತ್ತೆ. ಯಾರು ಕೂಡ ನರ್ವಸ್ ಆಗಬೇಡಿ. ಥೈರಾಯ್ಡ್ ಆಗಿಬಿಟ್ಟಿದೆ, ಶುಗರ್ ಆಗಿಬಿಟ್ಟಿದೆ, ಬಿ ಪಿ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು. ಸೊ ಆಮೇಲೆ ಅದು ಹೊರಟೋಗ್ಬಿಡುತ್ತೆ. ಟೆಂಪು ಟೆಂಪ್ರವರಿ ಅಷ್ಟೇ ನಮ್ಮ ಒಂದು pregnancy ಯಲ್ಲಿ ಬರುವಂಥದ್ದು, ಆಮೇಲೆ ಅದು ಹೊರಟೋಗ್ಬಿಡುತ್ತೆ. ಹಾಗೆ ಮಕ್ಕಳು ಕೂಡ ಆರಾಮ್ಸೆ ಇರ್ತಾರೆ. ಸೊ ನನ್ನ ಸಾನ್ವಿನೇ ಉದಾಹರಣೆ. ಸೊ ಇದಿಷ್ಟು ನಾನು ಹೇಳ್ಕೊಬೇಕಿತ್ತು. ತುಂಬ ಜನ ನರ್ವಸ್ ಆಗೋದುಂಟು ನಮಗೆ ಈ ಥರ pregnancy ಯಲ್ಲಿ ಶುಗರ್ ಆಗಿಬಿಟ್ಟಿದೆ, ಮತ್ತು ಥೈರಾಯ್ಡ್ ಆಗಿದೆ, ಮತ್ತು ಬಿ ಪಿ ಆಗಿದೆ, ಏನು ಮಾಡೋದು, ಮಗುಗೆ ಪ್ರಾಬ್ಲಮ್ ಆಗುತ್ತಾ ಅಂತ ನನಗೆ ತುಂಬ ಕಮೆಂಟ್ ಬರ್ತಿರುತ್ತೆ. ಮತ್ತು ಆ ರೀತಿ ನರ್ವಸ್ ಆಗಿರೋನ ನಾನು ನೋಡಿದ್ದು ಉಂಟು. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಪ್ಲೀಸ್ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಸೊ ನನ್ನ ಒಂದು ಇವತ್ತು ಹೇಳಿಕೊಂಡು ನನಗೂ ಕೂಡ ಒಂದು ಸ್ವಲ್ಪ ಹಗುರ ಆಯಿತು ಮನಸ್ಸು ನಾನು ಹೇಳಿಕೊಂಡು. ಸೊ ಯಾರೆಲ್ಲ ಇಷ್ಟೊತ್ತು ವಿಡಿಯೋನ ನೋಡಿದ್ದೀರೋ ತುಂಬಾ thanks. Vote ಮಾಡಿ ಅಂತ ಹೇಳ್ತಾ keep watching, keep smiling. Thank you so much friends. Love you all. Bye.